Sir, sir,
S, ಏನ್ ಬೇಕ್ರಿ?
ನಾನು ಆಡಿಷನ್‌ಗೋಸ್ಕರ ಬಂದಿದೀನಿ.
ಹೋ ಹೌದಾ, ಒಳಗ್ ಬನ್ನಿ.
ಹ್ಮ್.
ನೀವ್ ಇಲ್ಲೇ ಇರ್ರಿ, ನಾನ್ ಡೈರೆಕ್ಟರ್ ಹತ್ರ ಹೇಳ್ಬಿಟ್ ಬರ್ತೀನಿ.
ಹ್ಮ್, ಓಕೆ.
ಡೈರೆಕ್ಟರ್ ಸರ್ ನಿಮ್ಮನ್ನ ಕರೆ ಅಂತ ಹೇಳಿದ್ರು. ನೀವು ಒಳಗಡೆ ಹೋಗಿ ನೋಡ್ಬೋದು.
Okay, thank you.
Hmm.
Sir, ನಮಸ್ಕಾರ ಸರ್.
ಹ್ಞೂ, ನಮಸ್ಕಾರ ಅಮ್ಮ, ಕುತ್ಕೊಮ್ಮ.
ಆ, ಏನೂ ತೊಂದ್ರೆ ಇಲ್ಲ ಸರ್.
ಅಯ್ಯೋ ಪರವಾಗಿಲ್ಲಮ್ಮ, ಕುತ್ಕೋ, ನಾನೇನು ಅಂದ್ಕೊಳ್ಳಲ್ಲ, ಕುತ್ಕೋ.
ಇಲ್ಲ, ಬೇಡ ಸರ್.
ಅಮ್ಮ, ತುಂಬ ನಾಚಿಕೆ ಪಡಬೇಡಮ್ಮ, ಕುತ್ಕೋ.
ಆಯ್ತು ಸರ್.
ಹ್ಞೂ, ಏನಮ್ಮ ಆಡಿಷನ್ಗೆ ಬಂದಿದ್ಯಾ?
ಹ್ಮ್, ಹೌದು ಸರ್.
ಹ್ಞೂ, ನನ್ನ ಮೂವಿನಲ್ಲಿ ಮುಖ್ಯವಾದ ಒಂದು ಕ್ಯಾರೆಕ್ಟರ್ ಇದೆ, ಆದರೆ ಅದೊಂದು ಗ್ಲ್ಯಾಮರ್ ಕ್ಯಾರೆಕ್ಟ್ರು. ಆ ಮೂವಿ ಪೂರ್ತಿಯಾಗಿ ಗ್ಲಾಮರ್ ಆಗೇ ಬರಬೇಕು. ನೀನು ಆ ರೀತಿ ಕ್ಯಾರೆಕ್ಟ್ರೆಲ್ಲ ಮಾಡ್ತೀಯಾ?
ಸರ್, ನನಗ್ ಗ್ಲಾಮರ್ ಚೂರೂ ಸೆಟ್ಟಾಗಲ್ಲ ಸರ್. ನನ್ಹತ್ರ ಇದ್ರೆ ತಾನೇ ನಾನ್ ಗ್ಲಾಮರ್ ತೋರ್ಸಕ್ಕಾಗೋದು. ಗ್ಲಾಮರ್ ಇಲ್ದೇ ನಾನ್ ಹೇಗ್ ಸರ್ ಗ್ಲಾಮರ್ ತೋರ್ಸಕ್ಕಾಗತ್ತೆ? ನಾನ್ ಹೇಳೋದ್ ಸರಿ ಅಲ್ವಾ?
ನೀ ಹೇಳೋದೆಲ್ಲ ಕರೆಕ್ಟೇನಮ್ಮ, ಆದರೆ ನನ್ನ ಮೂವಿನಲ್ಲಿ ಆ ಗ್ಲ್ಯಾಮರ್ ಕ್ಯಾರೆಕ್ಟರ್ ಮಾತ್ರನೇ ಬಾಕಿ ಇರೋದು, ಬೇರೆ ಯಾವ ಕ್ಯಾರೆಕ್ಟ್ರು ಇಲ್ವೇ?
ಹ್ಮ್ ಹ್ಮ್.
ಹ್ಞೂ, ಸರಿಮಾ, ಬೇರೆ ಯಾವುದಾದ್ರೂ ಕ್ಯಾರೆಕ್ಟರ್ ಇದ್ದರೆ ನಿನ್ನ ಕರಿತೀನಿ ನಾನು. ಅದು ಸರಿ, ನೀನು ಡೈಲಾಗೆಲ್ಲ ಚೆನ್ನಾಗಿ ಹೇಳ್ತೀಯಾ?
ಡೈಲಾಗೆಲ್ಲ ಚೆನ್ನಾಗೇ ಹೇಳ್ತೀನಿ ಸರ್.
ಸರಿ, ನೀನು ಸ್ವಲ್ಪ ಡೈಲಾಗ್ ಮಾತಾಡಿಸಿ ತೋರಿಸು.
ವೀರಶಂಕರ್ ರೆಡ್ಡಿ, ಮಿತಿ ಮೀರಿ ನೀನ್ ಮಾತಾಡಿದ್ರೆ ತಲೆ ತೆಗ್ದ್‌ಬಿಡ್ತೀನಿ. ಹ್ಮ್.
ಪರವಾಗಿಲ್ವೇ, ಚೆನ್ನಾಗಿ ಡೈಲಾಗ್ ಮಾತಾಡ್ತಾ ಇದೀಯ ನೀನು. ನೀನು ಈ ರೀತಿ ಡೈಲಾಗ್ ಮಾತಾಡ್ತೀಯ ಅಂತ ಸ್ವಲ್ಪ ಕೂಡ ಎದುರು ನೋಡೇ ಇಲ್ಲ ನಾನು.
Thank you sir.
ಹ್ಞೂ, ಓಕೆ ಓಕೆ. ಹೌದು, ನಿನಗೆ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಬರುತ್ತಾ?
ಆ, ನನಗೆ ಡ್ಯಾನ್ಸ್ ಚೆನ್ನಾಗ್ ಬರುತ್ತೆ ಸರ್.
ಎಲ್ಲಿ, ಇಲ್ಲಿ ಬಂದು ಯಾವುದಾದ್ರೂ ಸಾಂಗಿಗೆ ಡ್ಯಾನ್ಸ್ ಹಾಕಿ ತೋರಿಸು.
ಹ್ಮ್.
ಹ್ಞೂ
ಓಕೆನಾ ಸರ್?
ಹ್ಞೂ, very good very good.
<laughs>
Dance ಕೂಡ ನಿನಗೆ ಚೆನ್ನಾಗೇ ಬರ್ತಾ ಇದೆ.
Thank you sir.
ಆದ್ರೂ ನನ್ನ ಮೂವಿನಲ್ಲಿ ಕೂತ್ಕೊಮ್ಮ, ಗ್ಲ್ಯಾಮರ್ ಕ್ಯಾರೆಕ್ಟರ್ ಮಾತ್ರನೇ ಇರೋದು.
ಹ್ಮ್. ಹ್ಮ್ ಹ್ಮ್.
ಬಾಕಿ ಇರೋ ಕ್ಯಾರೆಕ್ಟರ್ಗೆಲ್ಲ ಆಲ್ರೆಡಿ ಆರ್ಟಿಸ್ಟ್ನೆಲ್ಲ ಫಿಕ್ಸ್ ಮಾಡಿ ಅಡ್ವಾನ್ಸು ಕೊಟ್ಟಾಯಿತು. ಸರಿ, ನೀನೊಂದು ಕೆಲಸ ಮಾಡು, ಇವಾಗ ನೀನು ಮನೆಗೆ ಹೊರಡು.
Okay sir.
ನಿನಗೆ ಸೂಟ್ ಆಗೋ ಥರ ಯಾವುದಾದ್ರೂ ಕ್ಯಾರೆಕ್ಟರ್ ಇದ್ದರೆ ನಾನೇ ನಿನಗೆ ಕಾಲ್ ಮಾಡ್ತೀನಿ.
ಸರಿ ಸರ್, ಪ್ಲೀಸ್ ಸರ್, ಹೇಗಾದ್ರೂ ನನಗೊಂದ್ ಚಾನ್ಸ್ ಕೊಡೀರಿ ಸರ್. ನಾನ್ ಚೆನ್ನಾಗ್ ಆಕ್ಟ್ ಮಾಡ್ತೀನಿ ಸರ್. ಚೆನ್ನಾಗ್ ಡ್ಯಾನ್ಸ್ ಮಾಡ್ತೀನಿ ಸರ್. ಗ್ಲಾಮರ್ ಮಾತ್ರನೇ ನನ್ನಿಂದಾಗಲ್ಲ ಸರ್. ಆ ಒಂದ್ ರೀಸನ್ಗೋಸ್ಕರ ನನ್ನ ರಿಜೆಕ್ಟ್ ಮಾಡ್ಬೇಡಿ ಸರ್. ಪ್ಲೀಸ್ ಸರ್, ನನಗ್ ಹೇಗಾದ್ರೂ ಒಂದ್ ಚಾನ್ಸ್ ಕೊಡೀರಿ ಸರ್. ನನ್ನ ಟ್ಯಾಲೆಂಟ್‌ನ ಪ್ರಪಂಚಕ್ಕೆ ತೋರ್ಸಿ ನಾನ್ ಸ್ಟಾರ್ ಆಗ್ಬೇಕು ಸರ್.
ಖಂಡಿತವಾಗ್ಲೂ ಸ್ಟಾರ್ ಆಗ್ಬೋದು. ನಾನು ನಿನಗೆ ಹೆಲ್ಪ್ ಮಾಡ್ತೀನಿ.
ಹ್ಮ್.
ಇವತ್ವರೆಗೂ ತುಂಬ ಜನ ನನ್ನ ಆಫೀಸ್ಗೆ ಚಾನ್ಸ್ ಹುಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಎಲ್ಲರಿಗೂ ಎಲ್ಲ ಕ್ಯಾರೆಕ್ಟರ್ ಕೊಡೋಕ್ಕಾಗಲ್ವಲ್ಲ? ಅವ್ರಿಗೆ ಯಾವ ಕ್ಯಾರೆಕ್ಟರ್ ಸೆಟ್ ಆಗುತ್ತೋ ಅದನ್ನೇ ನೋಡಿ ಕೊಡೋಕ್ಕಾಗೋದು. ನೀನು ಇವಾಗ ಯಾವ ಚಿಂತೆನೂ ಪಡದೆ ಮನೆಗೆ ಹೋಗು. ನಿನಗೆ ಸೆಟ್ ಆಗೋ ಕ್ಯಾರೆಕ್ಟರ್ ಬಂದರೆ ನಿನ್ನ ಕರಿತೀನಿ ನಾನು.
Okay sir.
ಓಕೆನಾ?
Okay, thank you sir.
ಹ್ಞೂ, ಓಡ್ ಬಾ.